ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರತಿ ಕ್ಷಣದ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಜನರಿಗೆ ಸಹಜವಾದಂತಹ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಇದೆ. ಹೀಗಾಗಿ ಏನೇನ್ ಬೆಳವಣಿಗೆ ಆಗ್ತಾ ಇದೆ ಅದರ ವಿವರವನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಪ್ರಮುಖವಾಗಿ ಎಲ್ಲರೂ ಕೂಡ ಕೇಳ್ತಾ ಇರೋದು, ಸಾಕಷ್ಟು ಆರೋಪವನ್ನ ಮಾಡಲಾಗ್ತಿದೆ, ಅದರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ಸಾಕ್ಷಿ ಇದೆಯಾ, ಪ್ರತ್ಯಕ್ಷ ಸಾಕ್ಷಿ ಇದ್ದಾರಾ, ಅಥವಾ ದಾಖಲೆಗಳ ರೂಪದ ಸಾಕ್ಷಿ ಇದೆಯಾ, ಅಥವಾ ಇನ್ಯಾವುದಾದ್ರೂ ಇದೆಯಾ, ಇದೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇರೋದು. ಈ ಕಾರಣಕ್ಕಾಗಿ ಎಸ್ ಐ ಟಿ ಅಧಿಕಾರಿಗಳು ಒಂದು ಸಹಾಯವಾಣಿಯನ್ನು ಕೂಡ ಓಪನ್ ಮಾಡಿದ್ರು. ಯಾರಾದ್ರೂ ದೂರು ಕೊಡುವಂತವ್ರು ಇದ್ರೆ ಕೊಡಬಹುದು, ಅಥವಾ ನಿಮ್ಮ ಬಳಿ ಯಾವ್ದಾದ್ರು ಹೆಚ್ಚಿನ ಮಾಹಿತಿಯನ್ನ ಇದ್ರೆ ಕೂಡ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು ಎನ್ನುವಂತ ರೀತಿಯಲ್ಲಿ ಈಗ ಒಂದು ಮಾಹಿತಿ ಸಿಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳ ಆ ಸಹಾಯವಾಣಿಗೆ ಒಂದು ಸ್ಫೋಟಕವಾದಂತ ಕರೆ ಬಂದಿದೆ. ಅದರಲ್ಲಿ ಅವರು ಸಾಕಷ್ಟು ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳಾಗ್ತಾರೆ ಈ ಪ್ರಕರಣದಲ್ಲಿ. ಅದೇನು ಅನ್ನೋದನ್ನ ನಿಮಗೆ ಈ ವಿಡಿಯೋ ಮೂಲಕ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ಕ್ಷಣದ ಒಂದಷ್ಟು ಬೆಳವಣಿಗೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿನ್ನೆ ಅಸ್ಥಿ ಪಂಜರ ಸಿಕ್ಕಿದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಕ್ಲಾರಿಟಿ ಎಲ್ಲೂ ಕೂಡ ಇಲ್ಲ. ನಾನು ಪದೇ ಪದೇ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳದ್ದು ಅದನ್ನೇ. ಎಸ್ ಐ ಟಿ ಅಧಿಕಾರಿಗಳು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿ ಅಫಿಷಿಯಲ್ ಮಾಹಿತಿಯನ್ನ ಹಂಚಿಕೊಳ್ಳುವವರೆಗೂ ಕೂಡ ಅದೆಲ್ಲವೂ ಸ್ಪೆಕ್ಯುಲೇಷನ್ ಅಷ್ಟೇ, ಅಂತೆ ಕಂತೆ ಊಹಾಪೋಹಗಳಷ್ಟೇ. ನೀವಿವತ್ತು ಬೆಳಗ್ಗೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಗಮನಿಸಿರಬಹುದು ಅಥವಾ ಬೇರೆ ಬೇರೆ ಮಾಧ್ಯಮಗಳಲ್ಲೂ ಕೂಡ ಗಮನಿಸಿರಬಹುದು. ಒಂದೊಂದು ಮಾಧ್ಯಮದಲ್ಲಿ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ರೀತಿಯಾದಂಥ ವರದಿ ಪ್ರಕಟ ಆಗಿದೆ. ಒಂದು ಕಡೆ ನೂರು ಮೂಳೆ ಸಿಕ್ಕಿದೆ ಅಂತಿದ್ರೆ, ಇನ್ನೊಂದು ಕಡೆ ಐವತ್ತರಿಂದ ಆರು ಮೂಳೆಗಳು ಸಿಕ್ಕಿದೆ ಎನ್ನುವ ರೀತಿಯಲ್ಲಿದೆ. ಒಂದು ಕಡೆ ಅದು ಭೂಮಿಯ ಮೇಲೆ ಸಿಕ್ತು ಅಂತಾದ್ರೆ, ಒಂದು ಕಡೆ ಇಲ್ಲ ಅದು ಎರಡು ಮೂರು ಅಡಿ ಆಳ ಅಗೆದಂತ ಸಂದರ್ಭದಲ್ಲಿ ಸಿಕ್ತು ಎನ್ನುವ ರೀತಿಯಲ್ಲಿದೆ. ಒಂದು ಕಡೆ ಅದು ಅನಾಮಿಕ ತೋರಿಸಿದ ಜಾಗವೇ ಅಲ್ಲ ಅಂತಾದ್ರೆ, ಇನ್ನೊಂದು ಕಡೆ ಇಲ್ಲ ಸಾಕ್ಷಿದಾರನೇ ತೋರಿಸಿದ ಜಾಗ ಎನ್ನುವಂತ ರೀತಿಯಲ್ಲಿ ಇದೆ. ಅಂದ್ರೆ ಯಾರಿಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ಯಾವುದೇ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಒಂದು ಅಫಿಷಿಯಲ್ ಮಾಹಿತಿ ಬರ್ತಾ ಇತ್ತು. ತನಿಖೆ ಯಾವ ತಂಡ ಮಾಡ್ತಾ ಇದೆ ಅವರೊಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾ ಇದ್ರು. ಆದ್ರೆ ಇಲ್ಲಿ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ಗ್ರೌಂಡ್ ನಲ್ಲಿ ಇದ್ದಂತವರಿಗೂ ಕೂಡ ಸರಿಯಾದಂತ ಮಾಹಿತಿ ಸಿಗೋದಿಲ್ಲ. ನಾನು ಕೂಡ ಒಂದು ಎರಡು ದಿನ ಅಲ್ಲೇ Dharmasthala ಭಾಗದಲ್ಲೇ ಇದ್ದೆ. ಅಲ್ಲಿ ಇದ್ದಾಗ್ಲೂ ಕೂಡ ನಮಗೆ ಒಳಗಡೆ ಏನಾಗ್ತಾ ಇದೆ, ಅಲ್ಲೇನಾದ್ರೂ ಅಸ್ಥಿ ಪಂಜರ ಸಿಕ್ತಾ, ಎಷ್ಟು ಸಿಕ್ತು, ಯಾವುದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಇರೋದಿಲ್ಲ. ಅದು ನಿಮ್ಮೆಲ್ಲರ ಗಮನದಲ್ಲಿ ಇರಲಿ. ಯಾಕೆ ವಿಚಾರವನ್ನ ಹೇಳ್ತೀನಿ ಅಂದ್ರೆ ನೀವು ಸಹಜವಾಗಿ ಗೊಂದಲಕ್ಕೊಳಗಾಗಿರ್ತೀರಿ, ಅದು ಹಾಗಂತೆ ಹೀಗಂತೆ ಅಂತ ಹೇಳಿ. ಇನ್ನು ಹೆಚ್ಚಿನ ವಿವರವನ್ನು ನಿನ್ನೆಯ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಹೀಗಾಗಿ ಈ ವಿಚಾರವನ್ನು ಮತ್ತೆ ನಾನು ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಅಸ್ಥಿ ಪಂಜರ ಸಿಕ್ತು ಅನ್ನೋದು ಸಹಜವಾಗಿ ಪ್ರಕರಣದಲ್ಲಿ ಒಂದು ಪ್ರಮುಖ ಸುಳಿವಾಗತ್ತೆ, ಅಥವಾ ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದ ರೀತಿಯಲ್ಲೂ ಕೂಡ ಆಗತ್ತೆ. ಇವತ್ತು ಕೂಡ ಡಿಗ್ಗಿಂಗ್ ಪ್ರಕ್ರಿಯೆ ಇನ್ನೇನು ಸ್ವಲ್ಪ ಹೊತ್ತಿಗೆ ಆರಂಭ ಆಗುತ್ತೆ. ಅಥವಾ ನೀವು ಈ ವಿಡಿಯೋವನ್ನು ನೋಡುವಷ್ಟರಲ್ಲಿ ಆರಂಭ ಕೂಡ ಆಗಿರಬಹುದು. ಇವತ್ತು ಕೂಡ ಕೇವಲ ಹನ್ನೊಂದು, ಹನ್ನೆರಡು, ಹದಿಮೂರು ಪಾಯಿಂಟ್ ಅಲ್ಲ, ಅದರ ಆಚೆಗೆ ಬೇರೆ ಬೇರೆ ಕಡೆಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಲಾಗ್ತಿದೆ ಎನ್ನುವಂತ ಮಾಹಿತಿ ಬರ್ತಾ ಇದೆ. ನಿನ್ನೆಯೂ ಕೂಡ ಹಾಗೆ ಆಗಿದ್ದು. ಇನ್ನು ಒಂದು ಮಾಹಿತಿ ಅಂದ್ರೆ, ಬ್ಯಾಂಗ್ಳೂರ್ ಪೋಸ್ಟ್ ವೆಬ್ಸೈಟ್ನವರು ಇಲ್ಲಿಯವರೆಗೆ ಒಂದು ಖಚಿತ ಮಾಹಿತಿಯನ್ನ ಪ್ರಕಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿವರೆಗೆ ಅಸ್ಥಿಪಂಜರ ಸಿಕ್ಕಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಮಾಹಿತಿಯನ್ನ ಪ್ರಕಟ ಮಾಡಿದವರು ಅವರೇ. ಈ S I T inspector Manjunatha Gowda ಬೆದರಿಕೆ ಹಾಕಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ವರದಿಯನ್ನ ಪ್ರಕಟ ಮಾಡಿದವರು ಅವರೇ. ಒಂದು ಖಚಿತ ಮೂಲದಿಂದ ಅವರು ಮಾಹಿತಿಯನ್ನ ಸಂಗ್ರಹಿಸಿ ವರದಿ ನೀಡ್ತಾ ಇದ್ದಾರೆ. ಅವರ ವರದಿಯ ಪ್ರಕಾರವಾಗಿ ನಿನ್ನೆ ಡಿಗ್ ಮಾಡಿದ ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಐವತ್ತರಿಂದ ಅರವತ್ತು ಮೂಳೆಗಳು ಸಿಕ್ಕಿದೆ ಎನ್ನುವ ರೀತಿಯಲ್ಲಿ ಅವರು ವರದಿಯನ್ನ ಪ್ರಕಟ ಮಾಡಿದ್ದಾರೆ. ನೋಡೋಣ, ಅವರ ವರದಿಯನ್ನಷ್ಟೇ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಲ್ಲಿವರೆಗೆ ಅವರು ಕೊಟ್ಟಂತ ಮಾಹಿತಿ ಬಹುತೇಕ ಎಲ್ಲವೂ ಕೂಡ ಖಚಿತ ಆಗಿದೆ. ಹಾಗೇನಾದ್ರೂ ಮೂವರಿಗೆ ಸಂಬಂಧಪಟ್ಟಂತ ಮೂಳೆ ಸಿಕ್ತು ಅಂತಾದ್ರೆ ಈ ಪ್ರಕರಣ ಬೇರೆ ರೂಪವನ್ನ ಪಡೆದುಕೊಳ್ಳುತ್ತೆ. ಬಹುದೊಡ್ಡ ಟ್ವಿಸ್ಟ್ ಪಡೆಯೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇದು ಒಂದು ಬೆಳವಣಿಗೆ, ಅದನ್ನು ಸ್ವಲ್ಪ ಬದಿಗಿಡೋಣ. ಈಗ ಮತ್ತೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಎಸ್ I T ಮುಖ್ಯಸ್ಥ ಆಗಿರುವಂತಹ ಪ್ರಣಬ್ ಮೊಹಂತಿ ಇಲ್ಲಿಯವರೆಗೆ ಏನಾಗಿದೆ ಅದರ ವರದಿಯನ್ನ ಒಪ್ಪಿಸಿದ್ದಾರೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಅನಾಮಿಕ ವ್ಯಕ್ತಿ ಎಲ್ಲೆಲ್ಲಿ ತೋರಿಸ್ತಾರೆ ಎಲ್ಲ ಕಡೆಗಳಲ್ಲೂ ಕೂಡ ನಾವು ಡಿಗ್ ಮಾಡ್ತಾ ಹೋಗ್ತೀವಿ, ನಿಷ್ಪಕ್ಷಪಾತವಾದಂತ ತನಿಖೆ ನಡೆಯುತ್ತೆ ಅಂತ ಹೇಳಿ. ಅಂದ್ರೆ ಆ ವ್ಯಕ್ತಿ ತೋರಿಸುವಂತ ಇನ್ನಷ್ಟು ಜಾಗಗಳನ್ನು ಕೂಡ ಮಾರ್ಕ್ ಮಾಡಲಾಗುತ್ತೆ, ಅಲ್ಲೂ ಕೂಡ ಈ ಡಿಗ್ಗಿಂಗ್ ಕಾರ್ಯಾಚರಣೆ ನಡೀತಾ ಹೋಗುತ್ತೆ. ಈ ಪ್ರಕ್ರಿಯೆ ಇನ್ನೊಂದಷ್ಟು ದಿನಗಳ ಕಾಲ ಮುಂದುವರಿಯುವಂತ ಸಾಧ್ಯತೆ ಇದೆ. ಒಂದಷ್ಟು ಜನ ವ್ಯಂಗ್ಯ ಮಾಡ್ತಿದ್ದೀರಿ, ಎಸ್ I T ಅಧಿಕಾರಿಗಳು ಬುರುಡೆ ಹುಡುಕ್ತಾ ಇದ್ದಾರೆ, ಬುರುಡೆ ಅಗಿತಿದ್ದಾರೆ, ಏನೋ ಅರ್ಥ ಆಗಲ್ಲಪ್ಪ ನನಗೆ ಈ ಪರ್ಯಾಂತ ವ್ಯಂಗ್ಯ ಯಾಕೆ ಅಂತ. ಅದೊಂದು ತನಿಖೆಯ ಭಾಗ, ಅದು ಅದು ಬುರುಡೆ ಅಗಿಯೋದಲ್ಲ, ತನಿಖೆಯ ಭಾಗ. ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಆರೋಪಕ್ಕೆ ಪೂರಕವಾಗಿ ಏನಾದ್ರೂ ಸಾಕ್ಷಿ ಸಿಗುತ್ತಾ ಅಂತೇಳಿ ಅದನ್ನು ಹುಡುಕಾಡೋದು, ಅದನ್ನು ಬುರುಡೆ ಅಗಿಯೋದು, ಬುರುಡೆ ಸಿಕ್ತಂತೆ, ಬುರುಡೆ ಸಿಗ್ಲಿಲ್ವಂತೆ, ಅದೆಲ್ಲವೂ ಕೂಡ ಅಲ್ಲ. ಅದರ ಆಚೆಗೆ ಮತ್ತೊಂದು ಪ್ರಮುಖ ಬೆಳವಣಿಗೆ ಕೂಡ ಆಗಿದೆ. ಅದೇನಪ್ಪಾ ಅಂದ್ರೆ, ಹಿಂದೆ ಏನಾಗಿತ್ತು ಅಂದ್ರೆ, ಮಾಧ್ಯಮಗಳ ವಿರುದ್ಧ ಒಂದು ಗ್ಯಾಗ್ ಆರ್ಡರ್ ಅನ್ನು ತರಲಾಗಿತ್ತು. ಅಂದ್ರೆ ಮಾಧ್ಯಮಗಳು ಈ ಸುದ್ದಿಯನ್ನ ಪ್ರಕಟ ಮಾಡಬಾರದು ಎನ್ನುವಂತ ರೀತಿಯಲ್ಲಿ. ಅದಾದ ನಂತರ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಚಾನಲ್ ಕಡೆಯಿಂದ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿದ್ವಿ. ಅದಾದ ಬಳಿಕ ಕುಡ್ಲಾ ರ್ಯಾಂಪೇಜ್ ಚಾನಲ್ ಕಡೆಯಿಂದ ಹೈಕೋರ್ಟ್ ಮೊರೆ ಕೂಡ ಹೋಗಲಾಗಿತ್ತು. ಹೈಕೋರ್ಟ್ ಆ ಆದೇಶವನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದೆ. ಮಾಧ್ಯಮಗಳ ಮೇಲೆ ಹೇರಿದ್ದಂತ ನಿರ್ಬಂಧವನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಹೀಗಾಗಿ ಆ ನಿರ್ಬಂಧ ಇಲ್ಲ ಅಥವಾ ಆ ಗ್ಯಾಗ್ ಆರ್ಡರ್ ಕೂಡ ಇಲ್ಲ. ಅದೇ ಸಂದರ್ಭದಲ್ಲಿ ಆ ಆರ್ಡರ್ ಕೊಟ್ಟಂತಹ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ನ ಸೆಷನ್ಸ್ ನ್ಯಾಯಾಧೀಶ ವಿಜಯ್ ಕುಮಾರ್ ರೈ ವಿರುದ್ಧ ಒಂದಷ್ಟು ಮಂದಿ ಹೋರಾಟಗಾರರು ಒಂದು ತಮ್ಮ ಸಿಟ್ಟು ಹೊರಹಾಕಿದ್ರು ಅಥವಾ ಆಕ್ಷೇಪವನ್ನ ಹೊರಹಾಕಿದ್ರು. ಏನಪ್ಪಾ ಅಂದ್ರೆ, ಜಡ್ಜ್ ಆಗಿರುವಂತ ವಿಜಯ್ ಕುಮಾರ್ ರೈ ಅವರು ಎಸ್ ಡಿ ಎಂ ಕಾಲೇಜಿನ ಲಾ ವಿಭಾಗ ಬರುತ್ತಲ್ಲ, ಅಲ್ಲಿ ಅವರು ಓದಿದಂಥವರು. ಆ ಕಾರಣಕ್ಕಾಗಿ ಈ ರೀತಿಯಾಗಿ ಏಕಪಕ್ಷೀಯವಾಗಿ ಪ್ರತಿಬಂಧಕ ಆದೇಶವನ್ನ ಹೊರಡಿಸಿದ್ದಾರೆ ಎನ್ನುವ ರೀತಿಯಲ್ಲಿ ಅವರ ಆದೇಶಕ್ಕೆ ಸಂಬಂಧಪಟ್ಟಾಗ ಅಥವಾ ಅವರಿಗೆ ಸಂಬಂಧಪಟ್ಟಾಗ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಇದೀಗ ಸೆಷನ್ಸ್ ನ್ಯಾಯಾಧೀಶ ವಿಜಯ್ ಕುಮಾರ್ ರೈ ತಮ್ಮ ಮುಂದಿರುವಂತ ಈ ಹಾಲಿ ಪ್ರಕರಣವನ್ನ ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸಬೇಕು ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಅವರ ಮುಂದೆ ಇರುವಂತ ಈ ಪ್ರಕರಣ ಇದೀಗ ಬೇರೆ ಕಡೆಗೆ ಶಿಫ್ಟ್ ಆಗ್ತಾ ಇದೆ. ಇಷ್ಟು ಬೆಳವಣಿಗೆ ಆಗಿದೆ. ಅದೇ ರೀತಿಯಾಗಿ ಮತ್ತೊಂದು ಬೆಳವಣಿಗೆಯನ್ನ ಗಮನಿಸ್ತಾ ಇದ್ದೀರಿ. ಈ ಬೆಳವಣಿಗೆಯನ್ನ ಗಮನಿಸಿದಾಗ ಅನ್ಸೋದು ಯಾಕೆ ಹೀಗೆ ಎನ್ನುವಂತ ರೀತಿಯಲ್ಲಿ ಸಾಕಷ್ಟು ಮಾಧ್ಯಮದವರು ಅಥವಾ ಮಾಧ್ಯಮದ ಪ್ರತಿನಿಧಿಗಳು ಯಾರು ಆರೋಪವನ್ನ ಮಾಡ್ತಿದ್ದಾರೋ, ಯಾರು ಹೋರಾಟವನ್ನ ಮಾಡ್ತಿದ್ದಾರೋ ಅವರನ್ನ ಅತ್ಯಂತ ಕಟುವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಅಥವಾ ಅವ್ರ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ, ಅಥವಾ ಅವರನ್ನ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಪ್ರಕಟ ಆಗ್ತಾ ಇದೆ. ನಾನು ಅವ್ರು ಹೇಳಿದ್ದೆಲ್ಲವೂ ಕೂಡ ಸತ್ಯ ಅಂತ ಈಗಲೇ ನಾನು ಶರ ಬರೆಯೋದಕ್ಕೆ ಹೋಗೋದಿಲ್ಲ. ಒಂದು ತನಿಖೆ ಆಗ್ತದೆ, ತನಿಖೆ ನಂತರ ಎಲ್ಲವೂ ವಿಚಾರಗಳು ಕೂಡ ಹೊರಗಡೆ ಬರುತ್ತೆ. ಆದ್ರೆ ಅದೆಲ್ಲದಕ್ಕಿಂತಲೂ ಮುಂಚೆನೆ ಹೋರಾಟಗಾರನ್ನೇ ಅವಮಾನಿಸೋದು, ಹೋರಾಟಗಾರನ್ನೇ ಕಟುವಾಗಿ ಪ್ರಶ್ನಿಸೋದು, ಹೋರಾಟಗಾರನ್ನೇ ಒಂದು ಬೇರೊಂದು ಸ್ಥಾನದಲ್ಲಿ ನಿಲ್ಲಿಸೋದು ಅಂಥದ್ದೆಲ್ಲವೂ ಕೂಡ ಮಾಧ್ಯಮಗಳ ಮೂಲಕವೇ ನಡೀತಾ ಇದೆ. ಆದ್ರೆ ಯಾರ ಮೇಲೆ ಆರೋಪ ಇದೆಯೋ, ಯಾರ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಿದೆಯೋ ಅಂಥವರಿಗೆ ಒಂದೇ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಾಗ್ತಾ ಇಲ್ಲ, ಅಥವಾ ಅವರನ್ನ ಯಾವುದೇ ಕಾರಣಕ್ಕೂ ಕಟುವಾಗಿ ಪ್ರಶ್ನಿಸುವಂತ ಕೆಲಸ ಆಗ್ತಾ ಇಲ್ಲ. ಇದೊಂದು ಬೆಳವಣಿಗೆ. ಮತ್ತೆ ಈ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಂದಿ ಈಗ ಮತ್ತೆ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ಈ ಹಿಂದೆ ಈ soujanya ಪ್ರಕರಣದಲ್ಲಿ ಒಂದು ತೀರ್ಪು ಬಂತಲ್ಲ, ಆ ತೀರ್ಪನ್ನ ಮತ್ತೊಮ್ಮೆ ವಿಮರ್ಶೆ ಮಾಡೋದು, ಪ್ರಶ್ನೆ ಮಾಡೋದು ಎಲ್ಲವೂ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಅವರೇ ಬೇರೆ ಬೇರೆ ಪ್ರಕರಣಗಳಲ್ಲಿ ಹೇಳ್ತಾ ಹೋಗ್ತಾರೆ ಅವರು, ಏ ನೋಡಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ, ಅದನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಕೋರ್ಟ್ ಬಹಳ ಸ್ಪಷ್ಟವಾದಂತ ತೀರ್ಪು ಕೊಟ್ಟಿದೆ, ಕೋರ್ಟ್ ತೀರ್ಪು ಕೊಟ್ಟ ಮೇಲೆ ಕ್ಲೀನ್ ಚಿಟ್ ಸಿಕ್ಕ ಹಾಗೆ ಎನ್ನುವಂತ ರೀತಿಯಲ್ಲಿ. ಆದ್ರೆ ಈ ಪ್ರಕರಣದಲ್ಲಿ ಮಾತ್ರ ಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡಬಹುದಂತೆ, ಅದನ್ನ ಕಟುವಾಗಿ ವಿಮರ್ಶೆ ಮಾಡಬಹುದಂತೆ, ಅದನ್ನ ಅನುಮಾನಿಸಬಹುದಂತೆ. ಹೇಗೆ ಅರ್ಥ ಆಗ್ತಿಲ್ಲ. ನಾನು ಆ ಪ್ರಕರಣ ಸಂಬಂಧಪಟ್ಟ ಹಾಗೆ ಸುದೀರ್ಘ ಅವಧಿಯವರೆಗೆ ನಾನು ವಿಶ್ಲೇಷಣೆ ಮಾಡಿದ್ದೆ, ಸಾಕಷ್ಟು ಜನರನ್ನ ಮಾತಾಡಿಸಿದ್ದೆ. ಅದು ನೋಡಿದಾಗ ಆ ಕೋರ್ಟ್ನ ತೀರ್ಪನ್ನ ಬಹಳ ಜನ ಹೇಳ್ತದೆ ಅದು ಅದ್ಭುತವಾದಂತ ತೀರ್ಪು ಅಂತ. ಸುದೀರ್ಘ ಅವಧಿಯವರೆಗೆ ವಿಚಾರಣೆ ಅಂತದೆಲ್ಲವೂ ಕೂಡ ನಡೆದು ತೀರ್ಪು ಪ್ರಕಟ ಆಗಿದೆ. ಆದ್ರೆ ಇವರೆಲ್ಲರೂ ಕೂಡ ಆ ತೀರ್ಪನ್ನೇ ಬೇರೆ ರೀತಿಯಲ್ಲಿ ಅವಮಾನಿಸೋದು ಅಥವಾ ಅದನ್ನೇ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಪ್ರಶ್ನೆ ಮಾಡೋದು ಅಂದ್ರೆ ಇಲ್ಲೂ ಕೂಡ ಡಬಲ್ ಸ್ಟ್ಯಾಂಡರ್ಡ್ ನನಗೆ ಅರ್ಥ ಆಗ್ತಾ ಇಲ್ಲ. ಅದೆಲ್ಲವನ್ನು ಕೂಡ ಬದಿಗಿಡ್ತೀನಿ. ಈಗ ಪ್ರಮುಖ ವಿಚಾರಕ್ಕೆ ಬರ್ತೀನಿ. ಒಂದು ಕಡೆ ಸದ್ಯ ಸಾಕಷ್ಟು ಸಾಕ್ಷಿದಾರರು ಮುಂದೆ ಬರೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಒಂದು ಈ ಅನಾಮಿಕ ವ್ಯಕ್ತಿ ಅಂತ ಯಾರನ್ನ ಕರಿತಾ ಇದ್ದೀವಿ ಆ ವ್ಯಕ್ತಿ. ಅದಾದ ಬಳಿಕ ಜಯಂತ್ ಟಿ ಅನ್ನುವಂಥವ್ರು ಕೂಡ ಈಗಾಗಲೇ Dharmasthala ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಎಸ್ I T ಅಧಿಕಾರಿಗಳ ಮುಂದೆಯೂ ಕೂಡ ಅವರು ಹೋಗಿದ್ರು. ಕೆಲ ವರ್ಷಗಳ ಹಿಂದೆ ಹದಿನೈದು ವರ್ಷದ ಹೆಣ್ಣು ಮಗಳನ್ನ ಪೊಲೀಸ್ ಅಧಿಕಾರಿಯೊಬ್ಬರೇ ಕಾನೂನು ಪ್ರಕ್ರಿಯೆಗೆ ಒಳಪಡಿಸದೆ ದಫನ್ ಮಾಡಿದ್ದನ್ನ ನಾನು ನೋಡಿದ್ದೇನೆ, ಜಾಗವನ್ನ ತೋರಿಸೋದಕ್ಕೆ ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಮತ್ತೊಂದೇನಾಗಿತ್ತು ಅಂದ್ರೆ, ಈ ಎಸ್ I T ಅಧಿಕಾರಿಗಳು ಸಹಾಯವಾಣಿಯನ್ನ ಓಪನ್ ಮಾಡಿದ್ರಲ್ಲ, ಅದೇ ಸಂದರ್ಭದಲ್ಲಿ ಈ soujanya ಪ್ರಕರಣದಲ್ಲೇ ಹೋರಾಟವನ್ನ ಮಾಡ್ತಾ ಇದ್ದಂತ ಒಡನಾಡಿ ಸಂಸ್ಥೆಯವರನ್ನ ಪ್ರತ್ಯಕ್ಷ ಸಾಕ್ಷಿಯೊಬ್ಬರು ಸಂಪರ್ಕಿಸಿದ್ದಾರೆ. ಒಡನಾಡಿ ಸಂಸ್ಥೆಯವರು ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ. ಈ ಮುರುಘಾ ಮಠದ ನೀಚನೊಬ್ಬನಿದ್ದಾನಲ್ಲ, ಅವನನ್ನ ಜೈಲಿಗೆ ತಳ್ಳುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂತವರು. ಆಗಲೂ ಕೂಡ ಅಷ್ಟೇ ಮಾಧ್ಯಮದವರ ಮಹಾಮೌನ ಮುಂದುವರೆದಿತ್ತು. ಆಗಲೂ ಕೂಡ ಈ ಒಡನಾಡಿ ಸಂಸ್ಥೆ ಸೇರಿದಂತೆ ಯಾರ್ಯಾರು ಹೋರಾಟವನ್ನ ಮಾಡ್ತಿದ್ದಾರೆ ಅವರನ್ನೇ ಅವಮಾನಿಸಲಾಗಿತ್ತು, ಅವ್ರನ್ನ ಪ್ರಶ್ನೆ ಮಾಡಲಾಗಿತ್ತು, ಅವ್ರನ್ನ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನ ಎಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಿದ್ದ ಹಾಗೆ ಮಾಧ್ಯಮದವರೆಲ್ಲರೂ ಕೂಡ ಯೂಟರ್ನ್ ಹೊಡೆಯೋಕೆ ಶುರು ಮಾಡ್ಕೊಂಡ್ರು. ಓ ಆತ ನೀಚ, ಆತ ಕಾಮುಕ, ಆತ ಹಾಗೆ ಹೀಗೆ ಎಲ್ಲವನ್ನು ಕೂಡ ಶುರು ಮಾಡ್ಕೊಂಡಿದ್ರು ಆ ಪ್ರಕರಣದಲ್ಲಿ. ಒಟ್ಟಾರೆಯಾಗಿ ಆ ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥದ್ದು ಈ ಒಡನಾಡಿ ಸಂಸ್ಥೆ. ಅದೊಂದು ಪ್ರಕರಣ ಅಂತಲ್ಲ, ಸಾಕಷ್ಟು ಸಂಸ್ಥೆಗಳಲ್ಲಿ ಇವರು ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿದಂಥವ್ರು. ಇದೀಗ ಅದೇ ಒಡನಾಡಿ ಸಂಸ್ಥೆಯವರ ಮುಂದೆ ಪ್ರತ್ಯಕ್ಷ ಸಾಕ್ಷಿಯೊಬ್ಬರು ಪ್ರತ್ಯಕ್ಷರಾಗಿದ್ದಾರೆ. ಅವರು ಒಂದಷ್ಟು ವಿಚಾರವನ್ನ ಒಡನಾಡಿ ಸಂಸ್ಥೆಯವರ ಮುಂದೆ ಹಂಚಿಕೊಂಡಿದ್ದಾರೆ. ಅದೇನು ಅಂದ್ರೆ, ಒಂದಷ್ಟು ವರ್ಷಗಳ ಹಿಂದೆ ಒಂದಷ್ಟು ವರ್ಷಗಳ ಹಿಂದೆ ಅಂದ್ರೆ ಈ soujanya ಇನ್ಸಿಡೆಂಟ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇವರು ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ನಿಂತ್ಕೊಂಡಿದ್ರಂತೆ. ಅವರು ಚಿಕಿತ್ಸಾಲಯಕ್ಕೆ ಹೋಗಬೇಕು ಎನ್ನುವ ರೀತಿಯಲ್ಲಿ ಪ್ರಕೃತಿ ಚಿಕಿತ್ಸಾಲಯದ ಸಮೀಪಕ್ಕೆ ಹೋಗಿದ್ದಾರೆ. ಸಮೀಪಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲೋರ್ವ ಆಟೋ ಡ್ರೈವರ್ ಇದ್ದಂತಹ ವ್ಯಕ್ತಿ ಇವತ್ತು ಇಲ್ಲಿ ಯಾರು ಬರೋದಿಲ್ಲ ಪೇಷಂಟ್ಸು, ಹೋಗಿ ಹೋಗಿ ಅಂತ ಹೇಳಿದ್ದಾನಂತೆ. ಅದಾದ ಬಳಿಕ ಅವರಲ್ಲೇ ಮೂತ್ರ ವಿಸರ್ಜನೆಗೆ ಅಂತ ಹೋಗಿದ್ದಾರೆ. ಅಲ್ಲೆಲ್ಲೂ ಕೂಡ ಟಾಯ್ಲೆಟ್ ಇಲ್ಲದಂತ ಕಾರಣಕ್ಕಾಗಿ ಅನಿವಾರ್ಯವಾಗಿ ಪ್ರಕೃತಿಯ ನಡುವೆ ಹೋಗ್ಬೇಕಾಯ್ತು. ಆಗಲೂ ಕೂಡ ಅವರಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರಂತೆ, ಇಲ್ಲಿ ನಿಲ್ಬಾರ್ದು, ನೀವೆಲ್ಲರೂ ಕೂಡ ಹೋಗಿ ಎನ್ನುವಂತ ರೀತಿಯಲ್ಲಿ. ಅದಾದ ಬಳಿಕ ಅವರಿಬ್ರು ಕೂಡ ಇಬ್ಬರು ಅವರು ಅವರಿಬ್ರು ಕೂಡ ಪ್ರಕೃತಿ ಚಿಕಿತ್ಸಾಲಯದ ಆಸುಪಾಸಿನಿಗೆ ಬರುವಂತ ಸಂದರ್ಭದಲ್ಲಿ ಬೂದು ಕಲ್ಲರಿನ ಒಂದು ಕಾರು ಬರುತ್ತಂತೆ, ಹಾಗೆ ಒಂದು ಆಟೋ ಬರುತ್ತಂತೆ, ಹಾಗೆ ಎರಡು ಬೈಕ್ಗಳು ಕೂಡ ಬರುತ್ತಂತೆ. ಅಲ್ಲಿ ಓರ್ವ ಹೆಣ್ಣು ಮಗಳನ್ನ ಕೈ ಹಿಂದ್ಗಡೆ ತಿರುಗಿಸಿ ಕಾರ್ನ ಒಳಗಡೆ ತೋರಿಸಿಕೊಂಡು ಕಿಡ್ನಾಪ್ ಮಾಡಿಕೊಂಡು ಎಸ್ಕೇಪ್ ಆಗಿ ಬಿಡ್ತಾರಂತೆ. ಇದು ಹೇಗೆ ಹೇಗೆ ಲಿಂಕ್ ಆಗುತ್ತೆ ಅಂದ್ರೆ, ಈ ಹಿಂದೆ soujanya ಚಿಕ್ಕಮ್ಮ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ರು, ಯಶೋಧ ಅನ್ನುವಂಥವ್ರು ಕೂಡ ನಾನು ಬರುವಂತ ಸಂದರ್ಭದಲ್ಲಿ ಮೂರು ಮಂದಿ ಅಲ್ಲಿದ್ರು ಎನ್ನುವ ರೀತಿಯಲ್ಲಿ. ಹಾಗೆ ವರ್ಷ ಎನ್ನುವಂತ ಹೆಣ್ಣು ಮಗಳು, ಆಕೆಯು ಕೂಡ soujanya ಜೊತೆ ಕಾಲೇಜಿಗೆ ಹೋಗ್ತಿದ್ದಂತ ಹೆಣ್ಣು ಮಗಳು, ಆ ಹೆಣ್ಣು ಮಗಳು ಕೂಡ ಹೇಳೋದು ಅದನ್ನೇ, ಅಲ್ಲೊಂದು ಮೂರು ಜನ ಇದ್ರು ಎನ್ನುವಂತ ರೀತಿಯಲ್ಲಿ. ಹಾಗೆ soujanya ಚಿಕ್ಕಮ್ಮ ಕೂಡ ಅದೇ ಸಂದರ್ಭದಲ್ಲಿ ಅಲ್ಲಿದ್ರು ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಮೂರು ಜನರ ವಿಚಾರ ಸಂಬಂಧಪಟ್ಟ ಹಾಗೆ ಪ್ರಸ್ತಾಪ ಆಗಿತ್ತು. ಈಗ ಪ್ರತ್ಯಕ್ಷ ಸಾಕ್ಷಿ ಅಂತ ಯಾರು ಮುಂದೆ ಬಂದಿದ್ದಾರೆ ಅವರು ಕೂಡ ಹೇಳ್ತಿರೋದು ಅದೇ, ಒಂದು ಮೂರ್ನಾಲ್ಕು ಮಂದಿ ಅಲ್ಲಿದ್ರು, ಕಾರ್ನಲ್ಲಿ ಬಂದ್ರು, ಆಟೋ ತಗೊಂಡು ಬಂದಿದ್ರು, ಎರಡು ಬೈಕ್ ಅನ್ನ ಕೂಡ ತೆಗೆದುಕೊಂಡು ಬಂದಿದ್ರು, ಆ ಹೆಣ್ಣು ಮಗಳನ್ನ ಫೋರ್ಸ್ಫುಲಿ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಂತ ಹೇಳಿ. ಹಾಗೆ ಇವರಿಗೆ ನೋಡೋದಿಕ್ಕೆ ಸಾಧ್ಯ ಆಗದೆ ಅದರಲ್ಲಿ ಒಬ್ಬನ ಬಳಿ ಹೋಗಿ ಪ್ರಶ್ನೆ ಮಾಡಿದ್ದಾನಂತೆ. ಆಗ ಆತ ಧಮಕಿ ಹಾಕಿದ್ದಾನಂತೆ, ಇದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ, ಇಲ್ಲಿಂದ ಹೋಗಿ ಎನ್ನುವಂತ ರೀತಿಯಲ್ಲಿ. ಅವರು ಆ ಸಂದರ್ಭಕ್ಕೆ ಏನ್ ಅಂದ್ಕೊಂಡಿದ್ರು ಅಂದ್ರೆ, ಇದೇನೋ ಲವ್ ಕೇಸ್ ಇರಬೇಕು, ಈ ಹುಡುಗಿ ಯಾರನ್ನೋ ಲವ್ ಮಾಡಿರ್ಬೇಕು, ಅಥವಾ ಅಂತದ್ದೇನೋ ಆಗಿರ್ಬೇಕು, ಅವ್ರ ಕುಟುಂಬದವ್ರೇನೋ ಈ ರೀತಿಯ ಕರ್ಕೊಂಡು ಹೋಗ್ತಾ ಇರ್ಬೇಕು ಎನ್ನುವಂತ ರೀತಿಯಲ್ಲಿ. ಆದ್ರೆ ಯಾವಾಗ ಈ soujanya ಪ್ರಕರಣ ಎಲ್ಲವೂ ಕೂಡ ಮುನ್ನೆಲೆಗೆ ಬರೋಕ್ ಶುರುವಾಗುತ್ತೋ, ಒಂದು ಮೂರು ಜನರ ಹೆಸರು ಕೇಳಿ ಬರೋದಕ್ಕೆ ಶುರುವಾಗುತ್ತೋ, ಅದರಲ್ಲಿ ಆಟೋ ಡ್ರೈವರ್ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಮೆನ್ಷನ್ ಆಗೋದಕ್ಕೆ ಶುರುವಾಗುತ್ತೋ, ಅವರು ಒಡನಾಡಿ ಸಂಸ್ಥೆಯ ಮುಂದೆ ಬಂದಿದ್ರು. ಅವರು ಈಗಲ್ಲ ಬಂದಿದ್ದವರು, ತುಂಬಾ ಹಿಂದೆನೆ ಅವರು ಒಡನಾಡಿ ಸಂಸ್ಥೆಯ ಮುಂದೆ ಬಂದಿದ್ರು. ನೋಡಿ, ನಾವು ಈ ರೀತಿಯಾಗಿ ನೋಡಿದ್ವಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿದ್ರು. ಆಗ ಈ soujanya ಪ್ರಕರಣ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗೋದಾಗ್ಲಿ ಅಥವಾ ಇನ್ನೊಂದಾಗೋದಾಗ್ಲಿ ಅಂಥದ್ದೇನೂ ಕೂಡ ಆಗಿರ್ಲಿಲ್ಲ. ಹೀಗಾಗಿ ಏನೂ ಮಾಡೋದಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅವ್ರು ಆ ಸಂದರ್ಭದಲ್ಲಿ ಹೇಳಿದ್ದೇನಪ್ಪಾ ಅಂದ್ರೆ, ಯಾವ್ದಾದ್ರು ಕೋರ್ಟ್ಗೆ ನಮ್ಮನ್ನ ಕರೆದ್ರೆ ಅಥವಾ ಸಾಕ್ಷಿ ಹೇಳಿ ಅಂತ ಕರೆದ್ರೆ ಎಲ್ಲಿಗೆ ಬರೋದಿಕ್ಕೆ ಬೇಕಾದ್ರೂ ನಾವು ರೆಡಿ ಇದ್ದೇವೆ, ಒಟ್ಟಾರೆಯಾಗಿ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಎನ್ನುವಂತ ರೀತಿಯಲ್ಲಿ ಅವ್ರು ಹೇಳಿದ್ರು. ಒಟ್ಟಾರೆಯಾಗಿ ಕಿಡ್ನಾಪ್ ಆಗಿದ್ದನ್ನ ನಾವು ನೋಡಿದ್ದೇವೆ, ಇಂತಿಂತದ್ದೇ ಕಾರ್ ಇತ್ತು, ಇಂತಿಂತವರೇ ಕಿಡ್ನಾಪ್ ಮಾಡಿದ್ರು, ಆ ಕಿಡ್ನಾಪ್ ಆದಂತ ಹೆಣ್ಣು ಮಗಳಿಗೂ ಕೂಡ ಇಂತಿಂತೆ ವಯಸ್ಸು ಎನ್ನುವ ರೀತಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅವರಿಗೆ ಅದು ಸೌಜನ್ಯಳ ಮತ್ತೊಬ್ಬರ ಯಾವುದು ಕೂಡ ಗೊತ್ತಾಗಿಲ್ಲ ಅವರಿಗೆ, ಸರಿಯಾದ ರೀತಿಯಲ್ಲಿ ಮುಖವನ್ನು ಕೂಡ ಅವ್ರು ನೋಡಿಲ್ಲ. ಆದ್ರೆ ಈ soujanya ಕೇಸ್ನಲ್ಲಿ ಯಾವ ವಿಚಾರಗಳು ಬರ್ತಾ ಇತ್ತು ಅದು ಅದಕ್ಕೂ ಲಿಂಕ್ ಆಗುವ ರೀತಿಯಲ್ಲಿ ಇತ್ತು.
ಇಷ್ಟೆಲ್ಲ ಆಗಿತ್ತಾ? ಇಷ್ಟೆಲ್ಲ ಆದ್ಮೇಲೆ ಇದೀಗ ಎಸ್ ಐ ಟಿ ರಚನೆ ಆಗ್ತಾ ಇದ್ದ ಹಾಗೆ ಅವ್ರಿಗೆ ಮತ್ತೊಂದು ನಂಬಿಕೆ, ಮತ್ತೊಂದು ಭರವಸೆ ಬಂದಿದೆ. ಹೀಗಾಗಿ ಒಡನಾಡಿ ಸಂಸ್ಥೆಯವರ ಮುಂದೆ ಬಂದಿದ್ದಾರೆ. ಒಡನಾಡಿ ಸಂಸ್ಥೆಯವರು ಅವರ ಮೂಲಕ ತಕ್ಷಣವೇ ಎಸ್ ಐ ಟಿ ಸಹಾಯವಾಣಿಗೆ ಫೋನ್ ಮಾಡಿದ್ದಾರೆ. ಸಹಾಯವಾಣಿಯಲ್ಲಿ ಆ ಕಡೆಯಿಂದ ಅಧಿಕಾರಿಯೊಬ್ರು ಕೂಡ ಅವರಿಗೆ ಸ್ಪಂದಿಸಿದ್ದಾರೆ. ಅವರು ಕೂಡ ಬಹಳ ನೀಟಾಗಿ ಮಾತಾಡಿದ್ದಾರಂತೆ. ಹೆಚ್ಚು ಕಡಿಮೆ ಒಂದು ಗಂಟೆಗಳ ಕಾಲ ಇವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಚರ್ಚೆ ನಡೆಸಿ ಇವರಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳಿಂದ ಉತ್ತರನೂ ಕೂಡ ಬಂತಂತೆ. ನಮ್ಮ ಮೇಲಾಧಿಕಾರಿಗಳಿಗೆ ಈ ವಿಚಾರವನ್ನ ತಿಳಿಸ್ತೀವಿ ಅಂತ ಹೇಳಿ. ಅದಾದ ಬಳಿಕ ಎಸ್ ಐ ಟಿ ಅಧಿಕಾರಿಗಳಿಂದ ಮತ್ತೊಮ್ಮೆ ಫೋನ್ ಬಂದಿದೆ. ಮುಂದಿನ ದಿನಗಳಲ್ಲಿ ನಿಮ್ಮನ್ನ ನಾವು ಕರಿತೀವಿ, ಕರೆದಂತ ಸಂದರ್ಭದಲ್ಲಿ ನೀವು ಬರಬೇಕು, ಈ ವಿಚಾರವನ್ನ ಹಂಚಿಕೊಳ್ಳಬೇಕು ಎನ್ನುವಂತ ರೀತಿಯಲ್ಲಿ ಹೇಳಿದ್ದಾರೆ. ಈ ಮೂಲಕ ಇದೀಗ ಸಹಾಯವಾಣಿಯ ಮೂಲಕ ಮತ್ತೋರ್ವ ಪ್ರತ್ಯಕ್ಷ ಸಾಕ್ಷಿ ಪ್ರತ್ಯಕ್ಷ ಆದಂತಾಗಿದೆ. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ರು soujanya ಪ್ರಕರಣ ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ತನಿಖೆ ಆಗ್ತಾ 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 ಯಾವ್ದಾದಕ್ಕೂ ಲಿಂಕ್ ಆಗಿ ಹೇಗೆ ಹೊರಗಡೆ ಬರುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಇವ್ರು ಹೇಳುವಂತ ಈ ಪ್ರತ್ಯಕ್ಷ ಸಾಕ್ಷಿಯ ವಿವರಣೆ ಇದೆಯಲ್ಲ, ಇದು ಕೂಡ ಈ ಪ್ರಕರಣಕ್ಕೆ ಇನ್ನಷ್ಟು ತೂಕ ನೀಡುವಂತ ಸಾಧ್ಯತೆ ಇದೆ. ಒಂದು ವೇಳೆ ಇದಿಷ್ಟು ಈ ಕ್ಷಣದ ಬೆಳವಣಿಗೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಂತ ವಿಚಾರಗಳನ್ನ ಮಾತ್ರ ಹೇಳ್ತಾ ಇದ್ದೇನೆ. ಅಂತೆ ಕಂತೆ ಹಾಗೆ ಹೀಗೆ ಆ ವಿಚಾರಗಳು ಯಾವುದನ್ನು ಕೂಡ ನಿಮ್ಮ ಮುಂದೆ ತರ್ತಾ ಇಲ್ಲ. ಒಂದು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟ ನಂತರ ಅಥವಾ ಕಾನೂನು ರೀತಿಯಲ್ಲಿ ಏನಾದರೂ ಬೆಳವಣಿಗೆ ಆದಾಗ ಆ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.